ನೋಡ್ರಿ ಕಾಂಗ್ರೆಸ್ ಹೇಳ್ತೀನಿ ಕೇಳಿ ನಾನು ಹೋದ್ರು ಕಾಂಗ್ರೆಸ್ ಹೋಗುದಿಲ್ಲ ಯಾರು ಹೋದ್ರೂ ಕಾಂಗ್ರೆಸ್ ಹೋಗುದಿಲ್ಲ ಕಾಂಗ್ರೆಸ್ ಇಷ್ಟ್ರಿ ಈ ದೇಶದ ಇಷ್ಟ್ರಿ ಕಾಂಗ್ರೆಸ್ ಈ ದೇಶನ ಯಾವತ್ತೂ ಡಿವೈಡ್ ಮಾಡಕ್ ಕಾಂಗ್ರೆಸ್ ಯಾವ್ದು ತ್ಯಾಗ ಮಾಡಿ ಏನು ಎಂತೆಂತ ಚಕ್ರವರ್ತಿಗಳೆಲ್ಲ ಬಿದ್ದೋಗ್ಬಿಟ್ಟಿದಾರ್ರಿ ಯಾವ ಚಕ್ರವರ್ತಿ ಈ ಪ್ರಪಂಚದಲ್ಲಿ ಹಂಗೆ ಉಳ್ಕೊಂಡವನು ಸದ್ದಾಮ್ ಹುಸೇನ್ ಏನಾಯ್ತು ಪಾಕಿಸ್ತಾನಲ್ಲಿ ಏನಾಯ್ತು ಒಂದು ಚನ್ಪಟ್ನ ಗೆದ್ದು ಕೂಡಲೇ ಅವ್ರೇನು ಒಕ್ಕಲಿಗ ಲೀಡ್ರ ಅವ್ರ ಲೀಡ್ರೇ ಅಲ್ಲ ಅಂತ ಅಶೋಕ್ ಹೇಳ್ತಾರೆ ಲೀಡ್ರ ಅಲ್ಲ ನಾನು ಯಾವತ್ತು ಲೀಡ್ರ್ ಅಂತ ಹೇಳಿದೀನಿ ಗೌಕುಲಪ್ಪ ನಾವು ಗೆಲ್ಸ್ಕೊಳಕ್ ಆಗ್ಲಿಲ್ಲ ನೀನು ಅಶೋಕ ಅಶೋಕ್ ಅಣ್ಣ ಅಶೋಕ್ ಅಣ್ಣ ಅದಕ್ಕೆ ದೊಡ್ಡವ್ರು ಚಿಕ್ಕ ಗೊತ್ತಿಲ್ಲ ದೊಡ್ಡವ್ರು ನೀರು ಕನಕ್ ಬಳಕೆ ಬಂದು ಎಷ್ಟು ಡೆಪಾಯಿ ತಗೊಂಡಪ್ಪ ಬಂದಿದ್ದಲ್ಲ ಹೋಮ್ ಮಿನಿಸ್ಟರ್ ಯಾರು ನಿಂತಿತ್ತು ರೆವಿನ್ಯೂ ಮಿನಿಸ್ಟರ್ ಇರ್ಬೇಕು ರೆವಿನ್ಯೂ ಮಿನಿಸ್ಟರ್ ನೀನ್ ಬಂದಿದ್ದಲ್ಲಪ್ಪ ನನ್ನ ಮೇಲೆ ಕುಸ್ತಿ ಮಾಡ್ತೀನಿ ಅಂತ ಬಿಚ್ಚಿ ಹೊಡಿತೀನಿ ಅಂತ ಬಂದಿದ್ದಲ್ಲಪ್ಪ ಎಷ್ಟು ಓಟ್ ಬಂತ ನಿನಗೆ ಯಾಕೆ ಇವೆಲ್ಲ ಮಾತಾಡ್ತೀನಿ ಆಯ್ತಪ್ಪ ನನ್ನ ತಮ್ಮ ಅಂತೂ ಸೋತಿರೋದು ನಿಜ ನನ್ನ ತಮ್ಮ ಸೋತಿರೋದು ನಿಜ ಆ ಸೋತದ ಕೊಂಡಿಗಳು ಒಂದೊಂದೇ ಒಂದೊಂದೇ ಕಳ್ಕೊತಾಯ್ತ ಅವರ ಏನೇನು ಇತಿಹಾಸಗಳ ನಾನು ಹೇಳಕ್ ಗೊತ್ತಿರಲಿಲ್ಲ ನಗರದಲ್ಲಿ ಏನಾಗಿದೆ ನಾನು ಮಾತಾಡೋಕೆ ಹೋಗುದಿಲ್ಲ ಈಗ ಚಕ್ ಪರಿಸ್ಥಿತಿ ಏನಾಗಿದೆ ನಾನು ಮಾತಾಡೋಕೆ ಗೊತ್ತಿದೆ ಪಾಲಿಟಿಕ್ಸ್ ಅಲ್ಲ ಸರ್ ಈಗ ಜೆಡಿಎಸ್ ಆಗುತ್ತಾ ಸರ್ ಜಿಟಿಡಿ ನೇತೃತ್ವದಲ್ಲಿ ಮಾತಾಡಿದ್ರೆ ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಕಾಂಗ್ರೆಸ್ ಪಕ್ಷ ನನಗೆ ಏನಾದ್ರು ಪರ್ಮಿಷನ್ ಕೊಟ್ಟರೆ ಒಂದು ತಿಂಗಳಲ್ಲಿ ಜೆ ಡಿ ಎಸ್ ಶಾಸಕರನ್ನ ಕರ್ಕೊಂಡು ಬರ್ತೀನಿ ಅದೇ ದೊಡ್ಡ ಟಾಸ್ಕ್ ಅಲ್ಲ ನನಗೆ ಅಂತ ಅದು ಗೊತ್ತಿಲ್ಲ ನಾನು ಅದಕ್ಕೆ ಸದ್ಯಕ್ಕೆ ನನಗೆ ಈಗ ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಿದ್ದೀನಿ ಜಿ ಟಿ ಡಿ ಅವ್ರ ನೇತೃತ್ವದಲ್ಲಿ ಏನಾದರೂ ಆಪರೇಷನ್ ಜಿ ಟಿ ಡಿ ನೇತೃತ್ವದಲ್ಲಿ ಆಪರೇಷನ್ ನಡೀತಾ ಇದೆ ಇಬ್ರಾಹಿಂ ಕೂಡ ಹೇಳಿದ್ದಾರೆ ಸರ್ ಅವರು ಅದೇನೋ ಅಧ್ಯಕ್ಷರು ಅಂತ ಅವ್ರು ನಾವು ಅವರು ಆ ಪಕ್ಷಕ್ಕೆ ಒಂದು ದೊಡ್ಡ ಕಾಂಟ್ರಬ್ಯೂಷನ್ ಗ್ರೋತ್ ಆಫ್ ಜನತಾದಲ್ಲಿ ಮಾಡಿದ್ದಾರೆ ಕಾಂಟ್ರಬಿಷನ್ ಕೊಟ್ಟಿದ್ದಾರೆ ಅವರು ನಾವು ಅವ್ರನ್ನ ಆಫರ್ ಮಾಡಿ ಬಂದಿದ್ದೆ ಬರ್ರಯ್ಯ ನನ್ನ ಜೊತೆ ಈಗ ನಾವು ಕುಮಾರನನ್ನು ನಾವು ತಿರ್ಗ ಚೀಫ್ ಮುಂಚೆ ಮಾಡಬೇಕು ಅಂತ ಅವರು ಹೇಳಿದೆಯಾ ನಾವು ಬರ್ರಗೆ ಬಂದ್ವಿ ಪಾಪ ಅವ್ರ ದಳದಲ್ಲಿ ಇರ್ತೀವಿ ಓಕೆ ಓಕೆ ಸರ್ ವಾಪಸ್ ಬರ್ತಾರ ನೊಂದ ಶಾಸಕ್ರೇನಾದ ವಾಪಾಸ್ಸು ಸರ್ ಜಿಡಿ ಎಸ್ ತಿಂದರು ನನ್ನಪ್ಪ ಇನ್ನೊಂದು ಚರ್ಚೆ ಮಾಡ್ತಾರೆ ಮೂಢ ವಿಚಾರದಲ್ಲಿ ಸರ್ ಲೋಕಾಯುಕ್ತ ಹೊರದಿ ಒಂದು ಲೀಕಾಗಿದೆ ನೂರ ನಲವತ್ನಾಲ್ಕು ಫೈಲನ್ನ ಒಬ್ಬ ಐ ಎ ಎಸ್ ಅಧಿಕಾರಿ ಬಂದು ಎತ್ಕೊಂಡು ಹೋಗಿದ್ದಾರೆ ಪೈಲೆ ನಮ್ಗೆ ಸಿಕ್ಕಿಲ್ಲ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದೆ ನಾನಿನ್ನ ನೋಡಿಲ್ಲ ಎಲ್ಲಿ ಬಂದಿದೆ ಎಲ್ಲಿ ಪೇಪರ್ ಇದೆಯಾ ಹೌದು ಸರ್ ಲೋಕಾಯ್ತು ಅದೆಲ್ಲ ಸಚಿವರೇ ತಗೊಂಡ್ಮೇಲೆ ಫೈಲ್ಗಳು ಎತ್ಕೊಂಡೋಗಿದ್ದಾರೆ ಹೆಂಗೆ ಎತ್ಕೊಂಡು ಹೋಗಕ್ಕಾಗ್ತದೆ ಐ ಡೋಂಟ್ ಆಫೀಸಲ್ಲೇ ಇರ್ತಾರೆ ಇಲ್ಲ ಅಂದ್ರೆ ಸರ್ಕಾರದ ಹತ್ರ ಬಂದು ಯಾರಾದ್ರೂ ಕೋರ್ಸ್ ಇರ್ತಾರೆ ಯಾರಾದ್ರೆಲ್ಲ ಎತ್ಕೊಂಡು ಹೋಗೋದು ಅದ್ರ ಲೆಕ್ಕಾಚಾರ ಇರ್ತದೆ ಒಂದು ಫೈಲ್ ಮೂಮೆಂಟು ಲೆಕ್ಕಾಚಾರ ಇರ್ತದೆ ನನಗೆ ಗೊತ್ತಿದೆ ಐ ಡೋಂಟ್ ಥಿಂಕ್ ಅವ್ರ ತಪ್ಪೇನೋ ಆಗುತ್ತೆ ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ ಹೀಗೆ ಗ್ರಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ ಕಿಂಜಾ ಸ್ಟೀಲ್ ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿವೆ ಎರಡ್ ಸಾವಿರದ ಒಂಬತ್ತರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ ಅದರಂತೆ ಬಾಗಲಕೋಟೆಯಲ್ಲಿ ನೂತನ ಮಳೆಗೆ ಆರಂಭವಾಗಿದ್ದು ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು ಉಕ್ಕಿನ ವಸ್ತುಗಳು ತಾಳಿಕೆ ಬಾಳಿಕೆ ಬರತ್ವೆ ಇದರ ಸದುಪಯೋಗ ಪಡೆದುಕೊಳ್ಳಿ ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು ಉತ್ಪಾದನಾ ಗುಣಮಟ್ಟ ಬೆಂಕಿ ನಿರೋಧಕತೆ ಶೈಲಿ ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನ ಸೆಳೆಯುತ್ತಿದೆ ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ ಸಂಪರ್ಕಿಸಬೇಕಾದ ವಿಳಾಸ ಎಆರ್ ಎಂಟರ್ಪ್ರೈಸಸ್ ಕಿಂಜಾ ಡೋರ್ಸ್ ಅಂಜುಮನ್ ಕಾಂಪ್ಲೆಕ್ಸ್ ಶಾಪ್ ನಂಬರ್ ಥರ್ಟಿ ಫೋರ್ ಹುಬ್ಬಳ್ಳಿ ಬೈಪಾಸ್ ರೋಡ್ ನವನಗರ ಬಾಗಲಕೋಟೆ ಫೈವ್ ಸೆವೆನ್ ಒನ್ ಜೀರೋ ತ್ರೀ ಸಂಪರ್ಕಿಸಬೇಕಾದ ನಂಬರ್ ನೈನ್ ಫೋರ್ ತ್ರೀ ಫೋರ್ ಫೋರ್ ಡಬಲ್ ಫೈವ್ ಸೆವೆನ್ ಹಾಗೂ ಏಟ್ ನೈನ್ ಫೈವ್ ಒನ್ ನೈನ್ ಸೆವೆನ್ ಸಿಕ್ಸ್ ತ್ರೀ ಸೆವೆನ್